Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಯಾರೆಲ್ಲ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಅರ್ಜಿಯನ್ನು ಹಾಕಿದ್ದೀರಾ, ಬಹಳ ಮುಖ್ಯವಾಗಿ ಸಿಟೆಟ್ ಎಕ್ಸಾಮ್ಗೆ, ಸೆಂಟ್ರಲ್ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಹೇಳ್ತಾರೆ. ಏನು ಜುಲೈ ಮಂತ್ ಅಲ್ಲಿ ಏಳನೇ ತಾರೀಕಿಗೆ ಎಕ್ಸಾಮ್ ನಡೆಯೋದಿದೆ. ಸೊ ಈ ಒಂದು ಬಹು ನಿರೀಕ್ಷಿತ ಪರೀಕ್ಷೆಗೆ ಯಾರೆಲ್ಲ ಸೀರಿಯಸ್ ಆಗಿ ಅಧ್ಯಯನವನ್ನು ನಡೆಸ್ತಾ ಇದ್ದೀರಾ, ನಿಮಗೆಲ್ಲ ಯೂಸ್ಫುಲ್ ಆಗ್ಲಿ ಅನ್ನುವಂತಹ ಉದ್ದೇಶದಿಂದ ಈ ಚೈಲ್ಡ್ ಡೆವಲಪ್ಮೆಂಟ್ ಪೆಡಗಾಜಿ ಅಂತ ನಾವೇನ್ ಹೇಳ್ತೇವೆ, ಈ ಒಂದು ಟಾಪಿಕ್ ನಲ್ಲಿ ಟಾಪ್ ಟೆನ್ ಕ್ವಶನ್ಸ್ ಗಳನ್ನ ನಿಮ್ಗೋಸ್ಕರ ಡಿಸ್ಕಸ್ ಮಾಡ್ತಾ ಇದ್ದೇವೆ. ಸೊ that ಯಾವ ತರ ಕ್ವಶನ್ಸ್ ಗಳನ್ನ ನೀವು ಅನಲೈಸಿಸ್ ಮಾಡಿ ನಾಳೆ ಎಕ್ಸಾಮ್ ಅಲ್ಲಿ ಟಿಕ್ ಮಾಡಬೇಕು, ಬಹಳ ಈಸಿಯಾಗಿ ಯಾವ ತರ ಪಾಸ್ ಆಗಬೇಕು, ಕ್ವಾಲಿಫೈ ಮಾಡ್ಕೋಬೇಕು, ಅವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸ್ತಾ ಹೋಗ್ತೇವೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಸಿಟೆಟ್ ರಿಲೇಟೆಡ್ ಎಲ್ಲಾ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ನಿಮ್ಗೆಲ್ಲ ಗೊತ್ತಿರಲಿ, CTET Central Teachers Eligibility Test ಅಂತ ಹೇಳ್ತಾರೆ. I hope ನೀವೆಲ್ಲ ಅದಕ್ಕೆ ಅರ್ಜಿಯನ್ನ ಈಗ ಆಲ್ರೆಡಿ ಸಲ್ಲಿಸಿದೀರಾ. ಹಾಗೆ ಕರ್ನಾಟಕ ಟೆಟ್ ಅದನ್ನು ಸಹ ನಿಮ್ಗೆ ಗೊತ್ತಿರುತ್ತೆ. ಸಿಟೆಟ್ ಎಕ್ಸಾಮ್ ಪಾಸ್ ಆಗೋದ್ರಿಂದ ಅನುಕೂಲ ಆಗೋದು ಬಹಳಷ್ಟು ಅನುಕೂ ಅನುಕೂಲಗಳಿದಾವೆ. ಮೊಟ್ಟ ಮೊದಲನೇದಾಗಿ ಕೆವಿಎಸ್, ಕೇಂದ್ರೀಯ ವಿದ್ಯಾಲಯ ಶಾಲೆಗಳಲ್ಲಿ ನೀವು ಟೀಚರ್ ಆಗಿ ಅಪಾಯಿಂಟ್ಮೆಂಟ್ ಅನ್ನು ಹೊಂದಬಹುದು, ಅಂದ್ರೆ ಈ ಸಿಟೆಟ್ ಕ್ವಾಲಿಫೈ ಮಾಡ್ಕೊಂಡ್ರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನವೋದಯ ವಿದ್ಯಾಲಯ ಶಾಲೆಗಳಲ್ಲಿ ನೀವು ಯಾವಾಗ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಆಗುತ್ತೆ ಅವಾಗ ಅರ್ಜಿಯನ್ನು ಹಾಕೋದಕ್ಕೆ ಎಲಿಜಿಬಲ್ ಆಗ್ತೀರಾ. ಹಾಗೇನೆ ಇ ಎಂ ಆರ್ ಎಸ್ ಅಂತ ನೀವು ಇತ್ತೀಚೆಗೆ ಕೇಳಿರ್ತೀರಾ, ಏಕಲವ್ಯ ಮಾದರಿ ರೆಸಿಡೆನ್ಷಿಯಲ್ ಶಾಲೆಗಳು ಅಂತ ಹೇಳಿ. ಸೊ ಅಲ್ಲಿನ ನೋಟಿಫಿಕೇಶನ್ ಆದ್ರೆ ಸಿಟೆಟ್ ಕ್ವಾಲಿಫೈ ಆಗಿರುವಂತಹ ಈ ಅಭ್ಯರ್ಥಿಗಳಿಗೆ ಮಾತ್ರ ಅರ್ಜಿಯನ್ನು ಹಾಕೋದಿಕ್ಕೆ ಈ ಎಲ್ಲಾ ಪೋಸ್ಟ್ಗಳಿಗೆ, ಈ ಎಲ್ಲಾ ಡಿಪಾರ್ಟ್ಮೆಂಟ್ಗಳ ಶಾಲೆಗಳಲ್ಲಿ ಮಾತ್ರ ನಿಮ್ಗೆ ಅರ್ಜಿ ಹಾಕೋದಿಕ್ಕೆ ಅವಕಾಶ ಇರುತ್ತೆ. ಸೊ ಈ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಅಥವಾ ಸೆಂಟ್ರಲ್ ಗವರ್ನಮೆಂಟಿನ ಯಾವುದೇ ಶಾಲೆಗಳಿರಲಿ, ಅಲ್ಲಿ ನೀವು ಅರ್ಜಿ ಹಾಕಿ ಅಪಾಯಿಂಟ್ ಆಗ್ಬೇಕು ಅನ್ನೋದಾಗಿತ್ತು ಅಂತಂದ್ರೆ ನಿಮಗೆ ಈ ಸಿ ಬಿ ಎಸ್ ಸಿ ಅವ್ರು ಕಂಡಕ್ಟ್ ಮಾಡ್ತಾ ಇರುವಂತಹ ಸಿಟೆಟ್ ಎಕ್ಸಾಮ್ ನ ಕ್ವಾಲಿಫೈ ಮಾಡ್ಕೊಳ್ಳೋದು ಅನಿವಾರ್ಯವಾಗಿರುತ್ತೆ. ಹಾಗೆ ಕರ್ನಾಟಕ ಟೆಟ್ ನಡೆಯೋದಿಲ್ವಾ ಸರ್ ಅಂತ ಕೇಳಿ ನೋಡೋದಾದ್ರೆ, ಇದರಲ್ಲಿ ಈ ಸೆಂಟ್ರಲ್ ಗವರ್ನಮೆಂಟ್ ಶಾಲೆಗಳಿಗೆ ನಡೆಯೋದಿಲ್ಲ. ಸೆಂಟ್ರಲ್ ಗವರ್ನಮೆಂಟ್ ಶಾಲೆಗಳಿಗೆ ಸೆಂಟ್ರಲ್ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ನ ಸರ್ಟಿಫಿಕೇಟ್ಗಳು ಮಾತ್ರ ನಡೀತವೆ. ಸೊ ಹಾಗಾಗಿ ಈ ಒಂದು ಒಳ್ಳೆ ಅವಕಾಶ, ಹಾಗೆ ಸಫಿಶಿಯಂಟ್ ಟೈಮ್ ಇದೆ ನಿಮ್ಗೆ ಓದ್ಕೊಳ್ಳೋದಕ್ಕೆ. ಸೊ ಯಾವ ತರ ಓದ್ಕೋಬೇಕು, ಪ್ರತಿಯೊಂದು ಕ್ವಶನ್ ಯಾವ ತರ ಟ್ಯಾಕಲ್ ಮಾಡಬೇಕು, ಯಾವ ತರ ಅನಲೈಸಿಸ್ ಮಾಡಿ ಬೇಗ ಬೇಗ ಟಿಕ್ ಮಾಡ್ತಾ ಮುಂದಕ್ಕೆ ಹೋಗ್ಬೇಕು, ಅವೆಲ್ಲವನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಪ್ರಮುಖ ಹತ್ತು ಕ್ವಶನ್ಸ್ ಗಳನ್ನು ತೆಗೆದುಕೊಂಡಿದ್ದೇವೆ. ಹಾಗೆಯೇ ಬಹಳ ಮುಖ್ಯವಾಗಿ ಈ ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಗಳ ನಾಲೆಜ್ ಆದ್ರೂ ನಿಮಗೆ ಖಂಡಿತ ಬೇಕಾಗತ್ತೆ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನಲ್ಲಿ ಯಾವ ತರ ಕ್ವಶನ್ಸ್ ಕೇಳಿದ್ದಾರೆ ನೋಡಿ. ನಮ್ಮ ಪ್ರಕಾರ, ನಮ್ಮ ಒಂದು ಸ್ವಂತ ಅನುಭವದ ಪ್ರಕಾರ ಸಿಟೆಟ್ ಎಕ್ಸಾಮ್ ಎಂತಹ ಎಕ್ಸಾಮ್ ಅಂತ ಹೇಳಿ ಕೇಳೋದಾದ್ರೆ, ಮೋರ್ ದೆನ್ ಅ ರೀಡಿಂಗ್, ಇದೊಂದು ಪ್ರಾಕ್ಟೀಸ್ ಬೇಸ್ಡ್ ಎಕ್ಸಾಮ್ ಅಂತ ನಾವು ಹೇಳ್ಬೋದು. ಆಯ್ತಾ? ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳ ಕ್ವಶನ್ಸ್ ಗಳನ್ನ ನೀವು ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ, ಬಿಡಿಸ್ಬೇಕಾಗತ್ತೆ. ಆಯ್ತಾ? ಹಾಗೆ ಅವ್ರೇನ್ ಕೀ ಆನ್ಸರ್ ಕೊಟ್ಟಿದ್ದಾರೆ ಅದನ್ನ ಸಹ ನೀವು ಮ್ಯಾಚ್ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಆ ಒಂದು ಉದ್ದೇಶದಿಂದ ನಿಮ್ಮ ಮೊಟ್ಟ ಮೊದಲ ಅಟೆಂಪ್ಟ್ ನಲ್ಲಿನೇ ಯಾರ್ಯಾರು ಸಿಟೆಟ್ ಎಕ್ಸಾಮ್ ನ ಕ್ವಾಲಿಫೈ ಮಾಡ್ಬೇಕು ಅಂತ ಇದ್ರೆ ನಿಮಗೆ ಎಂಟು Set previous year question papers ಗಳು ಸಿಗುತ್ತವೆ ಕೀ ಉತ್ತರಗಳೊಂದಿಗೆ. ಅದರಲ್ಲಿ ಎಲ್ಲಾ ಸಬ್ಜೆಕ್ಟ್ಸ್ ಗಳು ಇರ್ತವೆ. ಸಿ ಡಿ ಪಿ ಇರುತ್ತೆ, ಆ, ನಿಮ್ಮ ಏನು ಮ್ಯಾಥ್ಸ್ ಅಥವಾ ಸೋಷಿಯಲ್ ಸೈನ್ಸ್ ಏನ್ ಸಬ್ಜೆಕ್ಟ್ ತೆಗೆದುಕೊಂಡಿದ್ದೀರಾ ಅದು ಇರುತ್ತೆ. ಹಾಗೆ ಕನ್ನಡ, ಇಂಗ್ಲಿಷ್, ಹಿಂದಿ ಎಲ್ಲ ಒಂದು ಭಾಷೆಯ ಒಂದು ಆ, ಪ್ರಶ್ನೆ ಪತ್ರಿಕೆಗಳ ಸೆಟ್ ಸಿಗುತ್ತೆ. ಟೋಟಲಿ ಎಂಟು ಸೆಟ್ಗಳಿರ್ತವೆ. ಸೊ ನಿಮ್ಮ ಎಕ್ಸಾಮ್ಗೆ ಪ್ರಿಪರೇಷನ್ ಮಾಡ್ಕೊಳ್ಳೋದಕ್ಕೆ ಇದೆಲ್ಲ ಸಫಿಶಿಯಂಟ್ ಆಗುತ್ತೆ. ಹಾಗೆ ಸಿಲೆಬಸ್ ಕಾಪಿ ಸಿಗುತ್ತೆ ನೋಡಿ ಒಂದು ಬಿಗ್ ಪಿ ಡಿ ಎಫ್ ಅಲ್ಲಿ, ಸರಿನಾ? ಸೊ ನೀವು ಮಾಡ್ಬೇಕಾಗಿರೋದೇನು, nine four eight three one double two three one nine ನಿಮ್ಮ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಇದಕ್ಕೆ ಕೇವಲ one ninety nine rupees fees ಇರುತ್ತೆ. ಸೊ ಇದನ್ನ ಪೇಮೆಂಟ್ ಮಾಡೋದ್ರ ಮೂಲಕ ನಿಮಗೆ ಪಿ ಡಿ ಎಫ್ ಸಿಗುತ್ತೆ. ಅದರಲ್ಲಿ ಎಂಟು ಸೆಟ್ ಪ್ರೀವಿಯಸ್ ಇಯರ್ ಪೇಪರ್ಗಳು ಸಿಟೆಟ್ದು, ಅದ್ರ ಜೊತೆಗೆ ಕೀ ಆನ್ಸರ್ಸ್ಗಳು ಇರ್ತವೆ. ಹಾಗೇನೆ ಸಿಲೆಬಸ್ ಕಾಪಿನೂ ಸಹ ನಿಮಗೆ ಪ್ರೊವೈಡ್ ಅನ್ನ ಮಾಡ್ತೇವೆ. ಸೊ ಇದನ್ನೆಲ್ಲ ತೆಗೆದುಕೊಂಡು ನೀವು ಪ್ರಿಂಟ್ ಹಾಕ್ಸ್ಕೊಂಡು ಇವತ್ತಿಂದಲೇ ನೀವು ಓದಿದ್ದೇ ಆಗಿದ್ರೆ ಖಂಡಿತವಾಗಿಯೂ ನಿಮ್ಮ ಸಿಟೆಟ್ ಕ್ವಾಲಿಫೈ ಆಗುತ್ತೆ ಆಸ್ಪಿರೆಂಟ್. ಸೊ ಹಾಗಾಗಿ nine four eight three one double two three one nine ನಂಬರ್ಗೆ ವಾಟ್ಸ್ಆಪ್ ಮಾಡಿ ಈ ಒಂದು ಪಿ ಡಿ ಎಫ್ ನ ಪಡಿಬಹುದು ಆಸ್ಪಿರೆಂಟ್ಸ್. ಈಗ ಡೈರೆಕ್ಟ್ ಆಗಿ ವಿಷಯಕ್ಕೆ ಬರೋಣ. ಸಿ ಡಿ ಪಿ ಏನಿದು? ಸಿ ಡಿ ಪಿ ಅಂತಂದ್ರೆ ಚೈಲ್ಡ್ ಡೆವಲಪ್ಮೆಂಟ್ ಪೆಡಗಾಜಿ ಅಂತ ಹೇಳ್ತಾರೆ ಕನ್ನಡದಲ್ಲಿ ಅಥವಾ ಹಿಂದಿಯಲ್ಲಿ. ಬಾಲ ವಿಕಾಸ ಮತ್ತು ಆ, ಈ ಒಂದು ಶಿಕ್ಷಣ ಶಾಸ್ತ್ರ ಅಂತ ನಾವು ಇದನ್ನ ಕರಿತೇವೆ. ಮಗುವಿನ ಆ, ವಿಕಾಸ ಯಾವ ತರ ಆಗುತ್ತೆ ಅನ್ನೋದ್ರ ಮೇಲೆ ಎಷ್ಟು ಕ್ವಶನ್ ಕೇಳ್ತಾರೆ? ಮೂವತ್ತು ಕ್ವಶನ್ ಕೇಳ್ತಾರೆ. ಸೊ ಅದನ್ನೇ ಏನಂತ ಕರೀತಾರೆ? ಸಿ ಡಿ ಪಿ ಅಂತ ಕರೀತಾರೆ. ಓಕೆ, ಹಾಗೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತಾ ಸರ್ ಇದಕ್ಕೆ? ಯಾರ್ಯಾರು ಮೊಟ್ಟ ಮೊದಲ ಬಾರಿಗೆ ಬರೀತಾ ಇದ್ರೆ ಅವರಿಗೆ ಡೌಟ್ ಇರುತ್ತೆ. ಇಲ್ಲ, ನೂರೈವತ್ತು ಕ್ವಶನ್ಗೆ ಆಯ್ತಾ, ನೂರೈವತ್ತು ಕ್ವಶನ್ಗೆ ಎಷ್ಟಾದ್ರೂ ಆನ್ಸರ್ ಮಾಡಬಹುದು, ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಹಾಗೆ ಕೆಟಗರಿ ಅಭ್ಯರ್ಥಿಗಳು, ಒಬಿಸಿ ಅಭ್ಯರ್ಥಿಗಳು ನೀವು ಏಯ್ಟಿ ಟೂ ತೆಗೆದುಕೊಂಡ್ರೆ ನಿಮ್ದು ಏನಾಗುತ್ತೆ, ಕ್ವಾಲಿಫೈ ಆಗುತ್ತೆ. ಜನರಲ್ ಅಭ್ಯರ್ಥಿಗಳಿಗೆ ninety marks out of one fifty ತೆಗಿಲೇಬೇಕಾಗುತ್ತೆ. So ಈಗ ಡೈರೆಕ್ಟ್ ಆಗಿ ವಿಷಯಕ್ಕೆ ಬರೋಣ. ಮೊಟ್ಟ ಮೊದಲ ಪ್ರಶ್ನೆ ನೋಡಿ, ಆ, ಯಾವ ಪ್ರಶ್ನೆಯನ್ನು ಕೇಳಿದ್ದಾರೆ ಅಂತ ಹೇಳಿ. According to Vygotsky, I hope ನೀವು ಇವರ ಹೆಸರನ್ನ ಕೇಳಿದಿರಾ, ವೆಗೋಟ್ಸ್ಕಿ ರಷ್ಯನ್ ದೇಶದ ಸೈಕಾಲಜಿಸ್ಟ್ ಇವರು. What is the role of the teacher in facilitating cognitive development ಅಂತ ಹೇಳ್ತಾ ಇದ್ದಾರೆ. ಮಗುವಿನ ಜ್ಞಾನದ ಬೆಳವಣಿಗೆಯಲ್ಲಿ ಶಿಕ್ಷಕರ ಅಥವಾ ಶಿಕ್ಷಕರ ಶಿಕ್ಷಕನ ಪಾತ್ರ ಏನು ಅಂತ ಕೇಳ್ತಾ ಇದ್ದಾರೆ. I hope ಪ್ರಶ್ನೆ ಅರ್ಥ ಆಗಿದೆ. ಅಕಾರ್ಡಿಂಗ್ ಟು ವೆಗೋಟ್ಸ್ಕಿ ಅಂತ ಎಲ್ಲಿ ಓದ್ತಾ ಇದ್ದೀರಾ ಸರ್ ನೀವು? ನಾವು ನೋಡಿ ಇಲ್ಲಿ ಓದ್ತಾ ಇದ್ದೇವೆ. According to the Vygotsky, what is the role of the teacher in facilitating cognitive development? Vygotsky ಅವರ ಪ್ರಕಾರ ಮಗುವಿನ ಜ್ಞಾನದ ಬೆಳವಣಿಗೆಯಲ್ಲಿ ಶಿಕ್ಷಕರ ಪಾತ್ರ ಏನು ಅಂತ ಕೇಳಿದರೆ, ಸೊ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ ಎಕ್ಸಾಮ್ ಅಲ್ಲಿ ನಿಮಗೂ ಸಹ. ಸೊ ನೋಡ್ತಾ ಇರ್ಬೋದು, to provide information and knowledge in the knowledge to the student, ಇದಂತೂ ಎಲ್ಲರೂ ಮಾಡ್ತಾರೆ sir. To provide support students learning through scaffolding, sir ಇದಾಗಿರ್ಬೋದಾ ನೋಡೋಣ. To allow the student to learn completely independently, ಸರಿನಾ, ಇದನ್ನು ಸಹ ಆಗತ್ತೆ. To give only those task that student can currently do independently. So ಇಲ್ಲಿ ರೈಟ್ ಆಪ್ಷನ್ ನಿಮಗೆ ಹೇಳೋದಾದ್ರೆ ಸೆಕೆಂಡ್ ಒನ್ ಆಗತ್ತೆ, to guide and support okay students learning through scaffolding ಅಂತ ಏನಿದೆ ಅದು. ಏನು ಹಾಗಂದ್ರೆ ನೋಡಿ, ಇವರ ಪ್ರಕಾರ, ಯಾರು ವೆಗೋಟ್ಸ್ಕಿ ಅವರ ಪ್ರಕಾರ, ಟೀಚರ್ ಅವರ ಪ್ರೈಮರಿ ರೋಲ್ ಏನಾಗಿರ್ಬೇಕು ಅಂದ್ರೆ, ಅರ್ಥ ಮಾಡ್ಕೊಳ್ಳಿ, ಈ ವರ್ಡ್ ಅನ್ನ ಒಂದ್ ಕಡೆ ಬರ್ದಿಟ್ಕೊಳ್ಳಿ, ಸ್ಕ್ಯಾಫೋಲ್ಡಿಂಗ್ ಮಾಡ್ಬೇಕು. ಏನಿದು ಸ್ಕ್ಯಾಫೋಲ್ಡಿಂಗ್ ಅಂತಂದ್ರೆ? ಫೆಸಿಲಿಟೇಟ್ ಮಾಡ್ಬೇಕು ಅಷ್ಟೇ, ಫೆಸಿಲಿಟೇಟ್ ಮಾಡ್ಬೇಕಾಗತ್ತೆ. Facilitate the learning, facilitate the learning. ಕನ್ನಡದಲ್ಲಿ ಹೇಳಿ ಸರ್ ಇದನ್ನ, ಆಯ್ತಾ? ಕಲಿಕೆಗೆ ಏನ್ ಮಾಡ್ಬೇಕಾಗತ್ತೆ? ಶಿಕ್ಷಕರಾದವರು ಆ ಈ ಒಂದು ಸೌಲಭ್ಯವನ್ನ ಮಾಡಿಕೊಡ್ಬೇಕಾಗತ್ತೆ. ಓಕೆ, ನಿಮ್ದು ಕೆಲಸ ಏನಾಗಿರುತ್ತೆ? ಕೇವಲ ಸವಲತ್ತನ್ನ, ಮಗುವಿಗೆ ಸೌಲಭ್ಯವನ್ನ ನೋಡಿ ಈ ತರ ಮಾಡ್ಬೇಕು ಅಂತೇಳಿ ಸೌಲಭ್ಯವನ್ನ ಕಲ್ಪಿಸ್ಕೊಡ್ಬೇಕು ನೀವು. ಸೊ that ಅವ್ರು ಏನ್ ಮಾಡ್ತಾರೆ? ಕಲಿತಾರೆ. ಹಾಗೇನೆ ಇವರ ಒಂದು ಥಿಯರಿ ಆಫ್ ಡೆವಲಪ್ಮೆಂಟ್ ನ ಏನಂತಾನು ಕರೀತಾರೆ? ಈ ಒಂದು ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತಾನು ಕರೀತಾರೆ, ಝೆಡ್ ಪಿ ಡಿ ಅಂತ ಹೇಳಿ. ಓಕೆ, ಝೆಡ್ ಪಿ ಡಿ ಅಂತ ಕರೀತಾರೆ, ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್. ಅಂದ್ರೆ ಇವರ ಪ್ರಕಾರ ಈ ಒಂದು ಸಮಾಜ ಏನಿದೆ ಅಲ್ವಾ, okay, the role of social transmission of the knowledge ಅಂತ ಇದ್ರು ಕರೀತಾರೆ. ಸಮಾಜ ಮಗುವಿನ ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ಬಹಳಷ್ಟು ಪರಿಣಾಮವನ್ನು ಬೀರುತ್ತೆ. ಹಾಗೇನೆ ಅವ್ರೇನ್ ಮಾಡಿದ್ದಾರೆ? ವಲಯಗಳನ್ನ ಮಾಡಿದ್ದಾರೆ. ಝೋನ್ ಅಂದ್ರೇನು? ವಲಯ. ಯಾವ್ದ್ರಲ್ಲಿ? ನಾಲೆಜ್ ಡೆವಲಪ್ಮೆಂಟ್ ಅಲ್ಲಿ ಝೋನ್ಗಳಿರ್ತವೆ. ಆ ಪ್ರತಿಯೊಂದು ಸ್ತರಗಳು, ಝೋನ್ಗಳು ಯಾವ ತರ ಡೆವಲಪ್ಮೆಂಟ್ ಆಗುತ್ತಂತೆ? ಈ ಒಂದು ಸ್ಕ್ಯಾಫೋಲ್ಡಿಂಗ್ ಕೊಡೋದ್ರ ಮೂಲಕ, ಫೆಸಿಲಿಟಿ ಕೊಡೋದ್ರ ಮೂಲಕ ಡೆವಲಪ್ಮೆಂಟ್ ಆಗುತ್ತೆ ಅಂತೇಳಿ ಹೇಳಿದ್ರು. ಹಾಗಾದ್ರೆ ಪ್ರತಿಯೊಂದು ಮಗುವಿಗೆ ಝೆಡ್ ಪಿ ಡಿ ಇರುತ್ತಾ ಸರ್? ಹೌದು, ಸ್ತರಗಳಿರ್ತವೆ. ಹಾಗಾದ್ರೆ ಈ it can only developed by the support of the adult ಅಂತ ಇವರು ಅಭಿಪ್ರಾಯವನ್ನ ಪಡ್ತಾರೆ. ಅಡಲ್ಟ್ ಅಂತಂದ್ರೆ ಯಾರಲ್ಲಿ? ಟೀಚರ್ ಇರ್ಬೋದು, ಸಮಾಜದಲ್ಲಿ ವ್ಯಕ್ತಿಗಳಾಗಿರ್ಬೋದು, ದೊಡ್ಡವರು, ಸರಿನಾ? ಅಥವಾ ಮನೆಯಲ್ಲಿ ತಂದೆ ತಾಯಿಗಳು, ಅಣ್ಣ ತಮ್ಮಂದ್ರು, ಅಣ್ಣಂದ್ರು, ಅವರೆಲ್ಲರೂ ಏನ್ ಮಾಡ್ತಾರೆ ಈ ಒಂದು ಸ್ಕ್ಯಾಫೋಲ್ಡಿಂಗ್ ಮಾಡೋದ್ರಲ್ಲಿ. ಸ್ಕ್ಯಾಫೋಲ್ಡಿಂಗ್ ಅಂತಂದ್ರೇನು? ಫೆಸಿಲಿಟೇಟ್ the learning, ಕಲಿಕೆಗೆ ಸೌಲಭ್ಯವನ್ನು ಒದಗಿಸಿಕೊಡೋದು. ವೆಗೋಟ್ಸ್ಕಿ ಅದನ್ನೇ ಹೇಳೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಟು ಗೈಡ್ ಅಂಡ್ ಸಪೋರ್ಟ್, ನೋಡಿ, to guide and support students learning through scaffolding, ಸರಿನಾ? ಸೊ ಕಾಗ್ನಿಟಿವ್ ಡೆವಲಪ್ಮೆಂಟ್ ಇವರ ಪ್ರಕಾರ ಸ್ಕೆಫೋಲ್ಡಿಂಗ್ ಮಾಡೋದ್ರ ಮೂಲಕ, ಅಂದ್ರೆ ಸಪೋರ್ಟ್ ಕೊಡುವುದರ ಮೂಲಕ ವಿದ್ಯಾರ್ಥಿ ಕಲಿತಾನೆ, ಬಟ್ ಅವ್ರಿಗೆ ಏನ್ ಬೇಕಾಗುತ್ತೆ? ದೊಡ್ಡವರಿಂದ ಸಪೋರ್ಟ್ ಬೇಕಾಗುತ್ತೆ ಅಂತ ಹೇಳಿ ಆ ಇವ್ರೇನ್ ಮಾಡ್ತಾರೆ, ತಮ್ಮ ವಾದವನ್ನ ಹೇಳ್ತಾರೆ. ಯಾರು? ವೆಗೋಟ್ಸ್ಕಿ ಅವರು. So what is learned must be taught ಅಂತ ಹೇಳಿ ಇವರ ಅಭಿಪ್ರಾಯ. ಏನನ್ನ ಕಲಿಸಬೇಕು ಅಥವಾ ಏನನ್ನ ಕಲಿತಾನೆ ಅದನ್ನ ಕಲಿಸ್ಬೇಕು ಅಂತೇಳಿ ಇವರು ಹೇಳ್ತಾರೆ, ಒಂದೇ ಮಾತಲ್ಲಿ ಹೇಳೋದಾದ್ರೆ, ಸರಿನಾ? ಯಾರು? ವೆಗೋಟ್ಸ್ಕಿ ಅವರು. ಸರ್, ಇವ್ರು ಇಂಪಾರ್ಟೆಂಟಾ? ಹೌದು, ಇಂಪಾರ್ಟೆಂಟ್, ಬರ್ದಿಟ್ಕೊಳ್ಳಿ. ಓಕೆ ಆಸ್ಪಿರೆಂಟ್ಸ್, ಎರಡನೇ ಪ್ರಶ್ನೆ ನೋಡೋಣ. Which of the following statement about the adolescent is not correct ಅಂತ ಹೇಳ್ತಾ ಇದ್ದಾರೆ. ಸೊ ಮಗು ಹದ ಹದಿಹರೆಯಕ್ಕೇನ್ ಬರುತ್ತೆ, ಅದನ್ನ ಅಡೋಲಸೆನ್ಸ್ ಅಂತ ನಾವೇನ್ ಕರಿತೇವೆ, ಲ್ಯಾಟಿನ್ ಪದದ ಏನು ಅಡಲಸೆರೆ ಎನ್ನುವಂತಹ ವರ್ಡ್ ಇಂದ ಅಡಲಸೆಂಟ್ ಎನ್ನುವಂತಹ ಪದ ಏನ್ ಬಂದಿದೆ ಅಂತ ನಾವು ಓದಿದ್ದೇವೆ. ಸೊ ಇದರ ಪ್ರಕಾರ ಈ ಒಂದು ಮಗು ಸರಿನಾ? ಅಡೋಲಸೆನ್ಸಿಗೆ ಒಳಗಾದಾಗ ಇವು ಕೆಳಗಿನಗಳಲ್ಲಿ ಯಾವುದು ಸ್ಟೇಟ್ಮೆಂಟ್ ಕರೆಕ್ಟ್ ಆಗಲ್ಲ ಅಂತ ಹೇಳ್ತಾ ಇದ್ರೆ. ಹಾಗಾದ್ರೆ ಸ್ಟೇಟ್ಮೆಂಟ್ ಗಳನ್ನು ನೋಡ್ಕೊಂಡ್ ಬರೋಣ. Adolescence is a social construction. Adolescence ಎನ್ನುವುದು ಒಂದು ಸಾಮಾಜಿಕ ಆ, ರಚನೆಯಾಗಿದೆ. ಹೌದು, hundred percent. Adolescence is a generally considered to begin with puberty, the process that leads to the sexual maturity and the ability to produce reproduce. ಹೌದು, ಆಯ್ತಾ? ಮಗುವಿಗೆ ಏನಾಗುತ್ತೆ ಅಲ್ಲಿ? ಪ್ಯೂಬರ್ಟಿ ಪೀರಿಯಡ್ ರೀಚ್ ಆಗುತ್ತೆ. ಹಾಗೇನೆ adolescence is a developed developmental transition between the childhood and adulthood, entailing physical, cognitive, physiological, yes, psychological, yes, psycho psychosocial, sorry, psychosocial changes. Yes, ನೋಡಿ, ಈ ಒಂದನೇದು, ಎರಡನೇದು, ಮೂರನೇದು ಮೂರು ಆಪ್ಷನ್ಸ್ಗಳು ಕರೆಕ್ಟ್ ಆಗುತ್ತೆ. ಬಟ್ ನಾಲ್ಕನೇದು ನೋಡಿ, children across cultures usher in and experience adolescence in similar manner. ಏನಂಗಂದ್ರೆ ಈ ಬೇರೆ ಬೇರೆ ಸಂಸ್ಕೃತಿಯಲ್ಲಿ ಬಂದಂತಹ ಮಕ್ಕಳು ಒಂದೇ ತರನಾಗಿರುವಂತಹ ವಿಕಾಸವನ್ನ, ಎಕ್ಸ್ಪೀರಿಯನ್ಸ್ ಅನ್ನ ಹೊಂದುತ್ತವೆ ಅಡೋಲಸೆನ್ಸ್ ಅಲ್ಲಿ ಅನ್ನುವಂತಹ ಸ್ಟೇಟ್ಮೆಂಟ್ ಇದೆ. ಏನಂತೆ? ಒಂದ್ ಆ, ಬೇರೆ ಬೇರೆ ಸಂಸ್ಕೃತಿಯಲ್ಲಿ ಬೆಳೆದು ಬಂದಂತಹ ಮಕ್ಕಳು ಒಂದೇ ರೀತಿಯ, ನೋಡಿ, ಸಿಮಿಲರ್ ಅಂತ ಹೇಳ್ತಾ ಇದಾರೆ. ಸಿಮಿಲರ್ ಅಂದ್ರೇನು? ಒಂದೇ ರೀತಿಯ ಅಂತ ಹೇಳಿ ಅರ್ಥ. ಒಂದೇ ರೀತಿಯ ಅನುಭವಗಳನ್ನು ಹೊಂದುತ್ತಾರೆ ಅಂತ ಇದೆ. ಸೊ ಇದೇನಾಗಲ್ಲ, ಅಡೋಲಸೆಂಟ್ಗೆ ಸಂಬಂಧಪಟ್ಟಂಗೆ, ಹದಿಹರೆಯಕ್ಕೆ ಸಂಬಂಧಪಟ್ಟಂಗೆ ಕರೆಕ್ಟ್ ಆಗಿರುವ ಸ್ಟೇಟ್ಮೆಂಟ್ ಅಲ್ಲ. ನೋಡಿ, ಈ ತರ ನೀವು ಅನಲೈಸಿಸ್ ಮಾಡ್ತಾ ಅನಲೈಸಿಸ್ ಮಾಡ್ತಾ ಹಾಕ್ಬೇಕಾಗತ್ತೆ. ಹಾಗಾದ್ರೆ ಸರಿಯಾಗಿರುವ ಸ್ಟೇಟ್ಮೆಂಟ್ಗಳು ಯಾವ್ಯಾವು? ನೋಡಿ, ಸಾಮಾಜಿಕ ರಚನೆಯಾಗಿದೆ ಅಡೋಲಸೆನ್ಸ್ ಅನ್ನುವುದು. ಆ, ಆಯ್ತಾ? ಸಮಾಜ ಏನ್ ಮಾಡುತ್ತೆ? ಮಗುವಿನ ಮೇಲೆ ಪರಿಣಾಮವನ್ನು ಬೀರಿ ಅದರ ವ್ಯಕ್ತಿತ್ವ ನಿರ್ಧಾರ ಆಗುತ್ತೆ. ಜೊತೆಗೆ ಪ್ಯೂಬರ್ಟಿ ಪೀರಿಯಡ್ ರೀಚ್ ಆಗ್ತಾರೆ, ಹುಡುಗ ಆಗಿರ್ಬೋದು, ಗರ್ಲ್ ಆಗಿರ್ಬೋದು. ಹಾಗೆ adolescence is a development of transition, ಹೌದು, ಬಿಟ್ವೀನ್ ಚೈಲ್ಡ್ಹುಡ್ ಅಂಡ್ ಅಡಲ್ಟ್ಹುಡ್, ಬಾಲ್ಯದಿಂದ ವಯಸ್ಕತ ಕಡೆಗೆ ಹೋಗುವಂತ ಒಂದು ಡೆವಲಪ್ಮೆಂಟ್, ಹೌದು. ನೋಡಿ, ಈ ತರ ನೀವೇನ್ ಮಾಡ್ಬೇಕಾಗತ್ತೆ? ಎಕ್ಸಾಮ್ ಅಲ್ಲಿ ಬಹಳ ಫಾಸ್ಟ್ ಆಗಿ ನಿಮ್ಮ ಆನ್ಸರ್ನ ಅನಲೈಸಿಸ್ ಮಾಡ್ತಾ ಮಾಡ್ತಾ ನೀವು ಮುಂದಕ್ಕೆ ಹೋಗ್ಬೇಕಾಗತ್ತೆ ಆಸ್ಪಿರೆಂಟ್ಸ್. I hope ನಿಮಗೆ ಗೊತ್ತಾಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಗೊತ್ತಾಗ್ತಾ ಇತ್ತು ಅಂತಂದ್ರೆ ದಯಮಾಡಿ ಈ ವಿಡಿಯೋಗೆ ಲೈಕ್ ಕೊಡಿ ಆಸ್ಪಿರೆಂಟ್ಸ್. ಹಾಗೇನೆ again we want to repeat, ಯಾರಿಗೆಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಬೇಕು ವಿತ್ ಕೀ ಆನ್ಸರ್ ಜೊತೆಗೆ ಸಿಲೆಬಸ್ ಕಾಪಿ ಎಲ್ಲ ಸಿಗುತ್ತೆ. ಸೊ ಸಿಲೆಬಸ್ ಕಾಪಿಯನ್ನು ನೋಡೋದ್ರಿಂದ ಏನಾಗುತ್ತೆ ಅಂತ ಹೇಳಿ ನೋಡೋದಾದ್ರೆ ಅಟ್ಲೀಸ್ಟ್ ಗೊತ್ತಾಗುತ್ತೆ, ಓಕೆ, ಇದೆಲ್ಲ ನಾನು ಕವರ್ ಮಾಡಬೇಕು, ನಾವು ಕವರ್ ಮಾಡಬೇಕು ಅಂತ ಹೇಳಿ. ಜೊತೆಗೆ ಆ ಪ್ರತಿಯೊಂದು ಸಿಲೆಬಸ್ನಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಗಳನ್ನ ನೋಡ್ಕೊಳ್ಳೋದ್ರಿಂದ ನಿಮಗೆ ಅದೊಂಥರ ಲೈಕ್ ಒಂದು ವೆಪನ್ ತರ ಕೆಲಸ ಮಾಡುತ್ತೆ, ಒಂದು ರಾಮಬಾಣ ತರ ಅದು ಕೆಲಸ ಮಾಡುತ್ತೆ ನಿಮಗೆ. ಸೊ ಹಾಗಾಗಿ ಎಂಟು ಸೆಟ್ ಹಳೆಯ ವರ್ಷದ ಪ್ರಶ್ನೆ ಪತ್ರಿಕೆಗಳು ಜೊತೆಗೆ ಕೀ ಉತ್ತರಗಳು syllabus copy P D F ನೊಂದಿಗೆ ಸಿಗುತ್ತೆ. ಮಾಡ್ಬೇಕಾಗಿರೋದೇನು? ಈ ನಂಬರ್ ಏನಿದೆ nine four eight three one double two three one nine, ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಕೇವಲ one ninety nine rupees fees ಇರುತ್ತೆ. ಪೇಮೆಂಟ್ ಮಾಡೋದ್ರ ಮೂಲಕ ನಿಮಗೆ ಈ ಪಿ ಡಿ ಎಫ್ ಗಳನ್ನ ನೀವು ಪಡಿಬಹುದು. ಪ್ರಿಂಟ್ ಹಾಕ್ಸ್ಕೊಂಡು ನೀಟಾಗಿ ಅಧ್ಯಯನವನ್ನ ಮಾಡಿ ಸಿಟೆಟ್ ನ ಕ್ವಾಲಿಫೈ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಓಕೆ, ಮೂರನೇ ಪ್ರಶ್ನೆ ನೋಡೋಣ. Sujata participate eagerly in the dance competition only because she is interested in winning the first prize of cash cash. Sujata is ಅಂತ ಕೇಳ್ತದೆ.
ಸುಜಾತ ಏನ್ ಮಾಡ್ತಾ ಇದಾರಂತೆ, ಡ್ಯಾನ್ಸ್ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸ್ತಾ ಇದಾರೆ. ಯಾಕಂತ ಹೇಳಿ ನೋಡೋದಾದ್ರೆ ಅವರ ಆ, ವಿದ್ಯಾರ್ಥಿನಿದು ಇಂಟ್ರೆಸ್ಟ್ ಏನು ಅಂತ ಹೇಳಿ ನೋಡೋದಾದ್ರೆ ಫಸ್ಟ್ ಪ್ರೈಸ್ ಬರಬೇಕು, ಕ್ಯಾಶ್ ವಿನ್ ಆಗಬೇಕು ಎನ್ನುವಂತಹ ಒಂದು ಗುರಿ ಇದೆ ಅವರಿಗೆ. ಯಾರಿಗೆ? ಸುಜಾತಾಗೆ. ಹಾಗಾಗಿ ಈಗರ್ಲಿ ಬಹಳ ಆಯ್ತಾ ಕುತೂಹಲದಿಂದ ಬಹಳ ಚುರುಕಾಗಿ ಅವ್ರು ಏನ್ ಮಾಡ್ತಾ ಇದಾರಂತೆ, ಈ ಒಂದು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಕ್ಕೆ ಅವರು ವೇಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಇದು ಸುಜಾತನಲ್ಲಿ ಏನನ್ನ ತೋರಿಸುತ್ತೆ ಅಂತ ಕೇಳ್ತಾ ಇದ್ದಾರೆ. ಏನನ್ನ ತೋರಿಸುತ್ತೆ ಸುಜಾತದಲ್ಲಿ? ಇಂಟ್ರೆನ್ಸಿಕ್ ಮೋಟಿವೇಟೆಡ್, ಎಕ್ಸ್ಟ್ರಿನ್ಸಿಕ್ ಮೋಟಿವೇಟೆಡ್, ಹಾಗೇನೆ ಈ ಒಂದು ಮಾಸ್ಟರಿ ಓರಿಯೆಂಟೆಡ್ ಲರ್ನರ್, ಹಾಗೆ ಫೇಲ್ಯೂರ್ ಅವಾಯ್ಡಿಂಗ್ ಲರ್ನರ್. ಇಲ್ಲಿ ರೈಟ್ ಆಪ್ಷನ್ ನಿಮಗೆ ಡೈರೆಕ್ಟ್ ಆಗಿ ಹೇಳೋದಾದ್ರೆ ಎಕ್ಸ್ಟ್ರೆನ್ಸಿಕಲಿ ಮೋಟಿವೇಟೆಡ್. ಎಕ್ಸ್ಟ್ರೆನ್ಸಿಕಲಿ ಅಂತಂದ್ರೆ ಏನ್ ಸರ್? ಎಕ್ಸ್ಟ್ರೆನ್ಸಿಕಲಿ ಅಂತಂದ್ರೆ ನೋಡಿ, ಇನ್ ಅಂದ್ರೇನು ಆಯ್ತಾ? ಮೊಟ್ಟ ಮೊದಲ ಆಪ್ಷನ್ ನೋಡಿ, ಇಂಟ್ರೆನ್ಸಿಕ್. ಇನ್ ಅಂದ್ರೇನು? ಒಳಗಡೆ ತಾನೆ, ಆಯ್ತಾ? ಇನ್ ಅಂದ್ರೇನು? ಒಳಗಡೆ. ಒಳಗಡೆಯಿಂದ ಬರೋದಲ್ಲ ಅದು. ಆ ವಿದ್ಯಾರ್ಥಿನಿಗೆ ಒಳಗಡೆಯಿಂದ ಪ್ರೇರೇಪಣೆ ಬಂದಿಲ್ಲ ಅದು. ಆ ವಿದ್ಯಾರ್ಥಿನಿಗೆ ಪ್ರೇರೇಪಣೆ ಬಂದಿರೋದು ಹೊರಗಡೆಯಿಂದ. ಎಕ್ಸ್ಟ್ರೆನ್ಸಿಕ್ ಅಂತಂದ್ರೇನು ಇಂಗ್ಲಿಷ್ ಅಲ್ಲಿ? ಹೊರಗಡೆಯಿಂದ ಮೋಟಿವೇ. ಹಾಗಾದ್ರೆ ಹೊರಗಡೆಯಿಂದ ಏನ್ ಬಂತು ಮೋಟಿವೇಶನ್ ಆ ವಿದ್ಯಾರ್ಥಿನಿಗೆ? ಕ್ಯಾಶ್ ಪ್ರೈಸ್. ಅದು ಮೊಟ್ಟ ಮೊದಲ ಕ್ಯಾಶ್ ಪ್ರೈಸ್ ಇದೆ. ಸೊ ಹಾಗಾದ್ರೆ ಅದು ಬಾಹ್ಯವಾಗಿರುವಂತಹ ಆ, ಒಂದು ಸ್ಫೂರ್ತಿ ತಾನೇ ಆ ವಿದ್ಯಾರ್ಥಿನಿಗೆ. ಹೌದು ಸರ್. ಹಾಗಾದ್ರೆ answer number two is the right option. ನೋಡಿ, ಈ ತರ ನಿಮ್ಮ ಸಿಟೆಟ್ ನೀವೇನ್ ಮಾಡ್ಬೇಕಾಗತ್ತೆ, ಕ್ವಶನ್ ಪೇಪರ್ಗಳನ್ನ ಬಿಡಿಸಿ ಬಿಡಿಸಿ ನೀವು ಪ್ರಾಕ್ಟೀಸ್ ಮಾಡಿ ನೀವೇನ್ ಮಾಡ್ಬೇಕಾಗತ್ತೆ, ಎಕ್ಸಾಮ್ ನ ಕ್ವಾಲಿಫೈ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಈ ನಂಬರ್ಗೆ ನೀವೇನ್ ಮಾಡ್ಬೋದು, ವಾಟ್ಸ್ಆಪ್ ಮಾಡಿ. One ninety nine rupees payment ಮಾಡೋದ್ರ ಮೂಲಕ ನಿಮಗೆ ಈ ಎಲ್ಲಾ ಡೀಟೇಲ್ಸ್ಗಳು ಸಿಗ್ತವೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. In order to address the individual differences, okay, ವೈಯಕ್ತಿಕ ಭಿನ್ನತೆಯನ್ನ ಗುರುತಿಸುವಲ್ಲಿ ಅಥವಾ ಅದನ್ನ ಅಡ್ರೆಸ್ ಮಾಡೋದ್ರಲ್ಲಿ ಅಮಾಂಗ್ the learners ಆ ಟೀಚರ್ ಏನ್ ಮಾಡಬೇಕು ಅಂತ ಕೇಳಿದ್ದಾರೆ. ನೋಡಿ, ಒಂದು ದೊಡ್ಡ ಕ್ಲಾಸ್ ರೂಮ್ ಇರುತ್ತೆ ಅಂತ ಅನ್ಕೊಳ್ಳಿ, ಆಯ್ತಾ? ಮೊಟ್ಟ ಮೊದಲಿಗೆ ಇದರ ಆಪ್ಷನ್ಸ್ ಗಳನ್ನು ನೋಡ್ಕೊಂಡ್ ಬಂದ್ಬಿಡೋಣ. Acknowledge difference as abnormal and kind of deficient. Second option, be indifferent towards individual differences. Consider differences as obvious features of human diversity. ಹಾಗೆ implement a rigid and uniform curriculum for all learners. ಇದಂತೂ ಆಗಲ್ಲ. ಓಕೆ, ಫಸ್ಟ್ ಆಫ್ ಆಲ್ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. In order to address the individual differences, ವೈಯಕ್ತಿಕ ಭಿನ್ನತೆ ಅಂತ ಕರೀತಾರೆ ಇದನ್ನ. ವೈಯಕ್ತಿಕ ಭಿನ್ನತೆ ಅಂತ ಕರೀತಾರೆ. ಇಂಡಿವಿಜುವಲ್ ಡಿಫರೆನ್ಸ್ ಅಂದ್ರೆ ಏನು? ವೈಯಕ್ತಿಕ ಭಿನ್ನತೆ. ಒಂದು ಕ್ಲಾಸ್ ರೂಮಿಗೆ ಹೋಗ್ತೀರಾ ನೀವು, ಎಲ್ಲರೂ ಒಂದೇ ತರ ಕಲಿತಾರ? ಇಲ್ಲ ತಾನೆ, ಆಯ್ತಾ? ಮೊದಲನೇ ಬೆಂಚ್, ಸೆಕೆಂಡ್ನೇ bench, third bench, fourth bench, ಈ ತರ ಹೋದಂಗೆಲ್ಲ ನಿಮಗೆ ಭಿನ್ನತೆ ಕಂಡು ಬರುತ್ತೆ ತಾನೆ? ಎಸ್. ಸೊ ಹಾಗಾದ್ರೆ ಅದನ್ನೆಲ್ಲವನ್ನ ಸಂಭಾಳಿಸ್ಕೊಂಡು ಒಬ್ಬ ಟೀಚರ್ ಯಾವ ತರ ಪಾಠ ಮಾಡಬೇಕು ಅಂತ ಕೇಳಿದ್ರೆ ನೋಡಿ, ಅಂತಹ ಒಳ್ಳೆಯ ಒಂದು ಪ್ರಶ್ನೆ ಇದು. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಮೊಟ್ಟ ಮೊದಲನೇದಾಗಿ option number three, consider the differences. So ಮೊಟ್ಟ ಮೊದಲಿಗೆ ವಿದ್ಯಾರ್ಥಿ ವಿದ್ಯಾರ್ಥಿಗಳ ನಡುವೆ ಇರುವಂತಹ ಒಂದು ಭಿನ್ನತೆಯನ್ನ ಕನ್ಸಿಡರ್ ಮಾಡಬೇಕಾಗತ್ತೆ ಟೀಚರ್ ಆದವರು, as obvious feature of human diversity. So ಮನುಷ್ಯನ ಒಂದು ಆ, ಸ್ವಭಾವನೇ ಅದೇ ಆಗಿರುತ್ತೆ, ಸರಿನಾ? ಈಗ ನೋಡಿ, ನಿಮ್ಮ ಡಿಸ್ಟಿಕ್ ಅಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಾ, ಪಕ್ಕ ಡಿಸ್ಟಿಕ್ ಹೋಗಿ ಜನ ನೋಡಿ ಯಾವ ತರ ಚೇಂಜ್ ಆಗಿರ್ತಾರೆ. ಅದೇ ತರ ಒಂದು ಶಾಲೆಯಲ್ಲಿ ಆಯ್ತಾ, ನಿಮ್ಮ ಮಕ್ಕಳು ಏನ್ ಮಾಡಿರ್ತಾರೆ, ಒಂದೇ ತರ ಇರೋದಿಲ್ಲ. ಒಬ್ರು ಹುಷಾರಿದ್ರೆ ಇನ್ನೊಬ್ರು ಆವರೇಜ್ ಇರ್ತಾರೆ, ಇನ್ನೊಬ್ರು ಎಷ್ಟು ಸಲ ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ಲ. ಸೊ ಅದನ್ನ ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ ಯಾವಾಗ ಈ ಒಂದು ಡಿಫರೆನ್ಸಸ್ ಅನ್ನ ನೀವು ಅಡ್ರೆಸ್ ಮಾಡುವಾಗ. ಹಾಗಾದ್ರೆ ಉಳಿದಂತ ಆಪ್ಷನ್ಗಳು ಯಾಕೆ ರೈಟ್ ಆಗಲ್ಲ ನೋಡ್ತಾ ಇರ್ಬೋದು. Acknowledge difference as abnormal and kind deficient, ಸರಿನಾ? ಈ ಒಂದು ಆ ಆಯ್ತಾ, ಈ ಒಂದು ಏನು ಭಿನ್ನತೆ ಏನಿದೆ ಅದನ್ನ ಅಬ್ನಾರ್ಮಲ್ ಅಂತ ತಿಳ್ಕೊಳ್ಳೋದು ಅಥವಾ ಅದ್ರ ಕಡೆ ಜಾಸ್ತಿ ಗಮನವನ್ನು ಕೊಡದೇ ಇರುವುದಾ ಅಂತ ಕೇಳಿದರೆ ಹಾಗಂತೂ ಆಗಲ್ಲ. Be different towards the individual difference, ಆಯ್ತಾ? ಪ್ರತಿಯೊಬ್ಬರ ಹತ್ರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ಬೇಕಾ? ಆಯ್ತಾ? ಆ ತರ ಅಂತೂ ಅಲ್ಲ. ಅಥವಾ ಒಂದೇ ತರ ಇರ್ಬೇಕಾ? ಆ ತರ ಅಂತೂ ಆಗಲ್ಲ. ಮೂರನೇದಂತೂ ಕರೆಕ್ಟ್ ಆಗುತ್ತೆ ನೋಡಿ, ಕನ್ಸಿಡರ್ ಡಿಫರೆನ್ಸಸ್, ವಿದ್ಯಾರ್ಥಿಗಳ ಭಿನ್ನತೆಯನ್ನ ಗುರುತು ಹಚ್ಚಬೇಕಾಗತ್ತೆ. ಯಾಕಂತ ಹೇಳಿ ನೋಡೋದಾದ್ರೆ ಅದು ಮನುಷ್ಯನ ಸ್ವಾಭಾವಿಕ ಒಂದು ಗುಣ. ಗೊತ್ತಾಗ್ತಾ ಇದೆ ಅಲ್ವಾ? ಗೊತ್ತಾಗ್ತಾ ಇತ್ತು ಅಂತಂದ್ರೆ ದಯಮಾಡಿ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಅದು ನಮಗೆ ಪ್ರೇರೇಪಣೆ ಆಗುತ್ತೆ. ಓಕೆ that ನಾವು ನೆಕ್ಸ್ಟ್ ವಿಡಿಯೋಗಳನ್ನ ಇದೇ ತರ ನಾವು ಮಾಡೋದಕ್ಕೆ ಅದು ಹೆಲ್ಪ್ ಆಗುತ್ತೆ. ಈ ಒಂದು ಸೆಷನ್ ಕೊನೆಯ ಪ್ರಶ್ನೆಯನ್ನು ನೋಡೋಣ. Jean Piaget believed that knowledge is, okay, I hope ನೀವು ಇವರ ಹೆಸರನ್ನ ಕೇಳಿರ್ತೀರಾ. ಸಿಡಿಪಿ ಇಲ್ಲದೆ ಜೀನ್ ಪಿಯಾಜೆ ಅವರಿಲ್ಲ, ಜೀನ್ ಪಿಯಾಜೆ ಅವರಿಲ್ಲದೆ ಸಿಡಿಪಿ ಸಿಡಿಪಿ ಇಲ್ಲ ಅಂತ ಹೇಳ್ಬೋದು. ಬಟ್ ಎನಿ how, ಹಾಗಾದ್ರೆ ಜೀನ್ ಪಿಯಾಜೆ ಅವರು ಈ ಒಂದು ನಾಲೆಜ್ ಬಗ್ಗೆ ಏನ್ ಹೇಳಿದ್ದಾರೆ ಅಂತ ಹೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. Constructed by the child rather than being passed passively from the environment, innate and given rather than the acquired through interactions, co-constructed in interaction with more knowledgeable others, a visible behavior change that can be measured with reliability. So ಹಾಗಾದ್ರೆ ರೈಟ್ ಆಪ್ಷನ್ ಹೇಳೋದಾದ್ರೆ ನೋಡಿ, ಇವರು ಯಾವಾಗ ನಿಮಗೆ ಜೀನ್ ಪಿಯಾಜೆ ಮೇಲೆ ಪ್ರಶ್ನೆ ಬರುತ್ತೆ, ಎರಡು ವರ್ಡ್ಗಳನ್ನ ನೆನ್ಪಿಟ್ಕೊಂಡ್ಬಿಡಿ ಅಷ್ಟೇ. ಏನಿದು? Assimilation, assimilation and accommodation. Okay, accommodation ಏನ್ ಸರ್ ಇದು? ಅಸಿಮಿಲೇಷನ್ ಅಕೊಮಡೇಷನ್ ಅಂತಂದ್ರೆ ಏನು? ಅಸಿಮಿಲೇಷನ್ ಅಂತಂದ್ರೆ ಏನು? ಹೊಸದನ್ನ ಸ್ವೀಕರಿಸು ಅಂತ ಹೇಳಿ ಅರ್ಥ. ಇಂಟೇಕ್ ಮಾಡೋದು, ಇಂಟೇಕ್ ಮಾಡೋದು, ಹೊಸದನ್ನ ಸ್ವೀಕರಿಸು ಅಂತ ಹೇಳಿ. ಅದಕ್ಕಿಂತ ಮುಂಚೆ ಸರ್ ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ sir? Right option is first one, constructed by the child rather than the being passed passively from the environment. So ಮಗು ಎನ್ವೈರನ್ಮೆಂಟ್ ಅಲ್ಲಿ ಪ್ಯಾಸಿವ್ ಆಗಿ, ಪ್ಯಾಸಿವ್ ಅಂತಂದ್ರೇನು? ಚಟುವಟಿಕೆ ರಹಿತ ಅಥವಾ ಜಾಸ್ತಿ ಆಕ್ಟಿವ್ಲಿ ಇಲ್ಲದೇನೆ ಬರುವಂತದ್ದಲ್ಲ, ಬದಲಾಗಿ ಹೆಂಗ್ ಬರುತ್ತಂತೆ? ಕನ್ಸ್ಟ್ರಕ್ಟೆಡ್. ಕನ್ಸ್ಟ್ರಕ್ಟೆಡ್ ಅಂತಂದ್ರೇನು? ಅನುಭವಗಳಿಂದ ಕಲಿತಾ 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 ಮಗು ಏನಾಗುತ್ತೆ, ನಾಲೆಜ್ ನ ಪಡಿತಾನೆ ಅಂತ ಹೇಳಿ ಮಿಸ್ಟರ್ ಜೀನ್ ಪಿಯಾಜೆ ಅವರ ಅಭಿಪ್ರಾಯವನ್ನು ಪಡ್ತಾರೆ. ಓಕೆ, ಹೇಳ್ತಾ ಇದ್ವಿ ನಿಮಗೆ ಜೀನ್ ಪಿಯಾಜೆ ಬಗ್ಗೆ ಪ್ರಶ್ನೆ ಬಂತು ಅಂದ್ರೆ ಎರಡು ವರ್ಡ್ ಅನ್ನ ನೆನ್ಪಿಟ್ಕೊಳ್ಳಿ, ಅಸಿಮಿಲೇಷನ್ ಮತ್ತೆ ಅಕಾಮಡೇಷನ್. ಅಸಿಮಿಲೇಷನ್ ಅಂದ್ರೆ ಹೇಳ್ತಾ ಇದ್ವಿ ಇಂಟೇಕ್ ಮಾಡೋದು ಅಂತ ಹೇಳಿ. ಇಂಟೇಕ್ ಅಂತಂದ್ರೆ ಏನ್ ಸರ್?
ಆಯ್ತಾ? ಈ ಒಂದು ಏನಾದ್ರೂ ಹೊಸದನ್ನ ಕಲಿತಿರ್ತಾನೆ. ಈಗ ನಮ್ಮ ವಿಡಿಯೋ ನೋಡ್ತಾ ಇದ್ರ, ಏನಾದ್ರೂ ಹೊಸದನ್ನ ಕಲಿತಿರ್ತಾನೆ ನೀವು? ಹಂಡ್ರೆಡ್ ಪರ್ಸೆಂಟ್ ಕಲ್ತಿದೀವಿ sir. Yes, that is called assimilation. ಹಾಗೆ ಇವ್ರ ಬಗ್ಗೆ ಎಷ್ಟೇ ಓದಿದ್ರು ತಲೆಯಲ್ಲಿ ಕುತ್ಕೊಂಡು ನಿಮ್ಗೆ ಕುಂತಿರಲ್ಲ. ಇದನ್ನ ತಿಳ್ಕೊಂಡ ತಕ್ಷಣ ಓಕೆ ಜೀನ್ ಪಿಯಾಜೆ ಅಂದ್ರೆ ಓಕೆ ಸರ್ ಹೇಳಿದ್ರು ಅಸಿಮಿಲೇಷನ್ ಅಂತ ಹೇಳಿ. ಸೊ ನಿಮ್ಮ ಪಾಸ್ಟ್ ಏನ್ ಅನ್ಕೊಂಡಿದ್ರೆ ಅದೇನಾಗುತ್ತೆ, ಆಟೋಮೆಟಿಕ್ ಆಗಿ ಡೆಲೀಟ್ ಆಯ್ತು ತಾನೆ? ಎಸ್. ಈ ಹೊಸ ವಿಚಾರ ಒಳಗ್ ಬಂತು ತಾನೆ? ಎಸ್. ಅದನ್ನೇ ಅಸಿಮಿಲೇಷನ್ ಅಂತ ಕರಿತೇವೆ. ಅಕೊಮಡೇಷನ್ ಅಂದ್ರೆ ಏನು? ಅಕೊಮಡೇಷನ್ ಅಂತಂದ್ರೆ ನಾವು ಹೇಳಿದಂತ ಮಾಹಿತಿ ನಿಮ್ಮ ತಲೆಯಲ್ಲಿ ಹೋಯ್ತಾ? ಎಸ್. ತಲೆಯಲ್ಲಿ ಹೋಗಿ ಅದನ್ನ ಎಕ್ಸಾಮ್ ಅಲ್ಲಿ ಬರೆದು ನೀವು ಸಕ್ಸಸ್ ಅನ್ನ ಕಾಣ್ತಿರಲ್ವಾ? ಎಸ್. ಅದನ್ನ ಏನಂತ ಹೇಳ್ತಾರೆ? ಅಕೊಮಡೇಷನ್ ಅಂತ ಹೇಳ್ತಾರೆ. ಯಾಕಂದ್ರೆ ನಿಮ್ಮ ತಲೆಯಲ್ಲಿ ಅದು ಫಿಕ್ಸ್ ಆಗ್ಬಿಡುತ್ತೆ, ಕೂತ್ಕೊಂಡ್ಬಿಡುತ್ತೆ. ಸರಿನಾ ಸ್ಟೂಡೆಂಟ್ಸ್? ನೋಡಿ, ಇದನ್ನ ಜೀನ್ ಪಿಯಾಜೆ ಅವರು ಹೇಳ್ತಾರೆ. ಮಗು ಯಾವತ್ತಿಗೆ ಪ್ರಕೃತಿಯಲ್ಲಿ, ಎನ್ವೈರನ್ಮೆಂಟ್ ಅಲ್ಲಿ, ಪರಿಸರದಲ್ಲಿ ಆಕ್ಟಿವ್ ಆಗಿ ಕಲಿತಾನೆ, ಜೊತೆಗೆ ತನಗೆ ಆ, ಏನು ಇಂಟರಾಕ್ಷನ್ ಮಾಡ್ತಾನೆ, ಆಕ್ಷನ್ ಮಾಡ್ತಾನೆ, ಅದರ ಜೊತೆಗೆ ಕಲಿತಾನೆ ಅಂತ ಹೇಳಿ ಜೀನ್ ಪಿಯಾಜೆ ಅವರು ಹೇಳ್ತಾರೆ. ಹಾಗೇನೆ ಇನ್ನೊಂದು ಮಾತು ಅವರು ಹೇಳ್ತಾರೆ, ಈ ಒಂದು ನಾಲೆಜ್ ಅನ್ನೋದು ಇನ್ನೇಟ್ ಆಗಿರೋದಿಲ್ಲ, ಅಂದ್ರೆ ಪ್ರೀ ಫಾರ್ಮ್ಡ್ ಆಗಿರಲ್ಲ. ಆಯ್ತಾ? ಮಗು ಹುಟ್ಟತಾನೆ ನಾಲೆಜ್ ಬರೋದಿಲ್ಲ, ಪರಿಸರ ಅವರ ಮೇಲೆ ಎನ್ವೈರನ್ಮೆಂಟ್ ಪರಿಣಾಮ ಬೀರುತ್ತೆ ಅಂತೇಳಿ ಜೀನ್ ಪಿಯಾಜೆ ಅವರು ಹೇಳ್ತಾರೆ. ಸರಿ ಸ್ಟೂಡೆಂಟ್ಸ್, I hope ನಿಮಗೆ ಪ್ರತಿಯೊಂದು ಪ್ರಶ್ನೆಗಳು ಗೊತ್ತಾಗ್ ಗೊತ್ತಾಗಿದೆ ಅಂತ ಹೇಳಿ ಭಾವಿಸ್ತೇವೆ. ಗೊತ್ತಾಗ್ ಗೊತ್ತಾಗಿತ್ತು ಅಂತಂದ್ರೆ ದಯಮಾಡಿ ಈ ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ, ಶಿಕ್ಷಕ ಸ್ನೇಹಿತರಿಗೆ, ಯಾರ್ಯಾರು ಈ ಒಂದು ಸಿಟೆಟ್ಗೆ ತಯಾರಿಯನ್ನು ನಡೆಸ್ತಾ ಇದ್ದಾರೆ, ಈ ವಿಡಿಯೋವನ್ನ ಅವರಿಗೆ ರೀಚ್ ಮಾಡಿಸಿ ಆಸ್ಪಿರೆಂಟ್ಸ್. ಹಾಗೇನೆ ಕೊನೆಯದಾಗಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ನಿಮ್ಮ ಒಂದು ಅಭ್ಯಾಸಕ್ಕೋಸ್ಕರ ನಮ್ಮ ಕಡೆಯಿಂದ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೇವೆ. ಸೊ ಇದರಲ್ಲಿ ನಿಮಗೇನ್ ಸಿಗುತ್ತೆ ಅಂತ ಹೇಳಿ ಹೇಳಿ ನೋಡೋದಾದ್ರೆ ಎಂಟು ಸೆಟ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು ಸಿಗುತ್ತವೆ. ಪೇಪರ್ ಒನ್ ಬೇಕಿದ್ರೆ ಪೇಪರ್ ಒನ್, ಪೇಪರ್ ಟು ಬೇಕಿದ್ರೆ ಪೇಪರ್ ಟು, ಆಯ್ತಾ? ಹಾಗೆ ಅದರ ಕೀ ಉತ್ತರಗಳು ಸಿಗ್ತವೆ. ಜೊತೆಗೆ ಸಿಲೆಬಸ್ ಕಾಪಿಯ ಈ ಎಲ್ಲವನ್ನು ಒಳಗೊಂಡಂತಹ ಪಿ ಡಿ ಎಫ್ಗಳು ಸಿಗ್ತವೆ. ಸೊ ನೀವು ಮಾಡ್ಬೇಕಾಗಿರೋದೇನು, nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಕೇವಲ one ninety nine rupees fees ಇರುತ್ತೆ. ಪೇಮೆಂಟ್ ಮಾಡೋದ್ರ ಮೂಲಕ you can get the P D F of CTET papers aspirants. Thank you for listening. ಆ ಪೇಪರ್ಗಳನ್ನು ತೆಗೆದುಕೊಂಡು ಇದೇ ತರ ನೀವು ಅಧ್ಯಯನ ಮಾಡಿದ್ದೇ ಆಗಿದ್ರೆ ಗ್ಯಾರಂಟಿ ನಿಮ್ದೇನಾಗುತ್ತೆ, ಸಿಟೆಟ್ ಮೊಟ್ಟ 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 ಮೊದಲ ಅಟೆಂಪ್ಟ್ಗೆ ಕ್ವಾಲಿಫೈ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಸಿಗೋಣ. Thank you for listening. God bless you all.